ಪೂಜಿತನಯ್ಯ, ಭಕ್ತರ ಭಕ್ತನು ನೀನಯ್ಯ. ನಾರಾಯಣ. ಭಕ್ತರ ಭಕ್ತನು ನೀನಯ್ಯ, ಶ್ರೀಧರ ಕೇಶವ ನಾರಾಯಣ, ಶ್ರೀಕರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ. ಆ ನಾರಾಯಣ ನಾರಾಯಣ. ಶ್ರೀದೇವಿ ಜಗನ್ಮಾತೆಯ ಎಷ್ಟು ವರ್ಣಿಸಿದರೂ ಸಾಲದು. ಮಹಾತಾಯಿಯಾದ ಆದಿಶಕ್ತಿಯು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ತನ್ನ ಪುತ್ರರನ್ನಾಗಿ ಪಡೆದು ಆಕೆ ಲಕ್ಷ್ಮಿ, ಶಾರದೆ, ಈಶ್ವರಿಯಾಗಿಯೂ ಈ ಜಗತ್ತನ್ನು ನಡೆಸುತ್ತಿರುವಳು. ಅಲ್ಲದೆ ವಿಷ್ಣುವಿನ ಕಿವಿಗಳಿಂದ ಉದಿಸಿದ ಮಧು ಕೈಟಂಬ ರಾಕ್ಷಸರು ಜನಿಸಿ ತ್ರಿಮೂರ್ತಿಗಳನ್ನು ಹಿಂಸೆ ಪಡಿಸುತ್ತಿದ್ದರು. ಆಗ ಮಹಾವಿಷ್ಣುವು ಸಹಸ್ರಾರು ವರ್ಷಗಳ ಕಾಲ ಅವರೊಡನೆ ಯುದ್ಧವನ್ನು ಮಾಡಿ ಅವರನ್ನು ಸಂಹರಿಸಿದನು. ಅವರ ರಕ್ತ ಮೇಧಸ್ಸುಗಳಿಂದ ನೀರಾಗಿ ಹರಿಯುತ್ತಿದ್ದ ಜಗತ್ತೆಲ್ಲ ಹೆಪ್ಪುಗಟ್ಟಿ ಭೂಮಿಯಾಯಿತು. ಚಕ್ರಘಾತದಿಂದ ಸಿಡಿದು ಹೋದ ಅಸ್ಥಿ ಚೂರ್ಣಗಳೇ ಮಹಾಪರ್ವತಗಳಾದವು. ಆಗಲೇ ಭೂಲೋಕ, ಪಾತಾಳ, ವೈಕುಂಠ, ಕೈಲಾಸಗಳು ಸೃಷ್ಟಿಯಾಗಿ ಮನುಷ್ಯರು, ದೇವತೆಗಳು, ರಾಕ್ಷಸರು ಉದ್ಭವಿಸಿದರು. ನಾರಾಯಣ ನಾರಾಯಣ. ಅಲ್ಲದೆ ದೈತ್ಯರನ್ನು ಸಂಹರಿಸಿ ಈ ಜಗತ್ತನ್ನು ಉದ್ಧರಿಸುತ್ತೇನೆ ಎಂದು ನಮ್ಮ ತಂದೆಯಾದ ಬ್ರಹ್ಮದೇವನಿಂದ ಕೇಳಿ ನನಗೆ ಬಹಳ ಸಂತೋಷವಾಯಿತು. ನಾರಾಯಣ ನಾರಾಯಣ. ಅಲ್ಲದೆ ಈ ಸಾವರ್ಣಿಕ ಮನ್ವಂತರಲ್ಲಿ ಮಹಿಷಾಸುರನೆಂಬ ರಕ್ಕಸನು ಜನಿಸಿ ಲೋಕಕಂಟಕನಾಗಿರುವನು. ಅಲ್ಲದೆ ವೈಷ್ಣವಿ ಸ್ವರೂಪರಾದ ಮಹಾವಿಷ್ಣುವು ಅವನ ಬಳಿಯಲ್ಲಿದ್ದ ಪ್ರಚಂಡ ಪರಾಕ್ರಮಿಗಳು ಆದ ಬಿಡಾಲ ರುದ್ರಾಗ್ಯ ರಸಿಲೋಲ ಎಂಬ ರಕ್ಕಸನ್ನು ಸಂಹರಿಸಿದನು. ಈಗಲಾದರೂ ಮಹಿಷಾಸುರನ ಉಪಟಳವು ವಿಪರೀತವಾಗಿರುವುದು. ಅಲ್ಲದೆ ಆತ ಶಿವ ಬ್ರಹ್ಮರಿಂದ ವರವನ್ನು ಪಡೆದು ಗರ್ಭೀತನಾಗಿರುವನು. ಈ ದಾನವನನ್ನು ಸಂಹರಿಸಬೇಕಾದರೆ ಯಾವ ಆಲೋಚನೆಯನ್ನು ಮಾಡಬೇಕಾಗುತ್ತದೋ? ಆಹಾ, ಇರಲಿ. ಮೊದಲು ಮಹಿಷಾಸುರನಲ್ಲಿಗೆ ಹೋಗಿ ಆ ದೇವೇಂದ್ರನ ಮೇಲೆ ಯುದ್ಧಕ್ಕೆ ಹೋಗುವಂತೆ ಪ್ರೇರೇಪಿಸಿ ಮುಂದಿನ ಕಾರ್ಯವನ್ನು ನಾನು ಆಲೋಚಿಸುವೆನು. ನಾರಾಯಣ ನಾರಾಯಣ.
ಕರುಣ ಕರುಣಾ ಸಾಗರ ಕರುಣಾ ಸಾಗರ ಕಾಮಜನಕ ಹರಿ ಗಾನಲೀಲಾ ಗಣಲೋಲ ಮಾಯಾ ಮಾನಸ ಸುಜಾಲ ಕರುಣಾ ಸಾಗರ. ನಾರಾಯಣ ನಾರಾಯಣ. ವೇದ ಗೋಚರ ವಸುದೋದ್ಧಾರಕ ವೇದ ಗೋಚರ ವಸುದೋದ್ಧಾರಕ ನಾರಾಯಣ. ವೇದ ಗೋಚರ ವಸುದೋದ್ಧಾರಕ ವೇದ ಗೋಚರ ವಸುದೋದ್ಧಾರಕ ವೇದ ವಿತರಣ ಮುನಿ ಶರಣ ವೇದ ವಿತರಣ ಮುನಿ ಶರಣ ಕರುಣಾ ಸಾಗರ ಕರುಣಾ ಸಾಗರ ಕಾಮಜನಕ ಹರೇ ಗಾನಲೀಲಾ ಗಣಲೋಲ ಮಾಯಾ ಮಾನಸ ಸುರಜಾಲ ಕರುಣಾ ಸಾಗರ. ನಾರಾಯಣ ನಾರಾಯಣ.